Rameshwaram cafe ಸ್ಫೋಟ ಪ್ರಕರಣದಿಂದಾಗಿ ಕ್ಲೋಸ್ ಆಗಿದ್ದಂತಹ ಕೆಫೆ ಈಗ ರಿಓಪನ್ ಆಗ್ತಾ ಇದೆ. ಒಂದು ವಾರದ ಬಳಿಕ ರಾಮೇಶ್ವರಂ ಕೆಫೆ ರಿಓಪನ್. ಇವತ್ತು ರಾಮೇಶ್ವರಂ ಕೆಫೆಯಲ್ಲಿ ಸಿಬ್ಬಂದಿಯಿಂದ ಪೂಜೆ, ನಾಳೆಯಿಂದ ಗ್ರಾಹಕರ ಸೇವೆಗೂ ತೆರೆದುಕೊಳ್ಳಲಿದೆ ರಾಮೇಶ್ವರಂ ಕೆಫೆ. ಮಾರ್ಚ್ ಒಂದರಂದು ನಡೆದಂತಹ ಬಾಂಬ್ ಸ್ಫೋಟ ಛಿದ್ರ ಛಿದ್ರಗೊಳಿಸಿತ್ತು ಅಲ್ಲಿದ್ದಂತಹ ವಸ್ತುಗಳನ್ನ, ಆತಂಕಕ್ಕೀಡು ಮಾಡಿತ್ತು. ನಂತರ ಅಲ್ಲಿ ಪೊಲೀಸ್ ಪರಿಶೀಲನೆ ಆದ ಮೇಲೆ ಅದರ ರಿಪೇರಿ ಕಾರ್ಯಕ್ಕೆ ಅನುವು ಮಾಡಿಕೊಡಲಾಯಿತು. ಈಗ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಸೆಕ್ಯೂರಿಟಿಯೊಂದಿಗೆ ಈಗ ಕೆಫೆಯಲ್ಲಿ ಎಲ್ಲ ವ್ಯವಸ್ಥೆಗಳಾಗಿದೆ. ಮೆಟಲ್ ಡಿಟೆಕ್ಟರ್ ಇರುವಂತಹ ನೋಡ್ತಾ ಇದ್ದೀವಿ ನಾವು. ಆರಂಭದಲ್ಲಿ ಎಂಟ್ರೆನ್ಸ್ ನಲ್ಲೇ ಆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಜೊತೆಗೆ ಬೆಳಗಿನಿಂದಲೇ ಪೂಜಾ ಕೈಂಕರ್ಯ ಆರಂಭ ಆಗಿದೆ. ತಳಿರು ತೋರಣಗಳಿಂದ ಸಿಂಗರಿಸಿದ್ದಾರೆ. ಕೆಫೆಯನ್ನ ಆಲ್ಟ್ರೇಷನ್ ಮಾಡಿದ್ದಾರೆ ಮಾಲೀಕರು. ಕೆಫೆಯ ಎಂಟ್ರೆನ್ಸ್ ನಲ್ಲೇ ಎರಡು ಮೆಟಲ್ ಡಿಟೆಕ್ಟರ್ ಅಳವಡಿಕೆ ಮಾಡಲಾಗಿದೆ. ಗ್ರಾಹಕರನ್ನ ಹ್ಯಾಂಡ್ ಡಿಟೆಕ್ಟರ್ ಮೂಲಕ ಚೆಕ್ ಮಾಡುವಂತಹ ವ್ಯವಸ್ಥೆ. ಪೊಲೀಸ್ ಭದ್ರತೆ ಇದೆ. ಆ ಭದ್ರತೆಯಲ್ಲೇ ಪೂಜಾ ಕೈಂಕರ್ಯ ಆರಂಭ ಆಗಿದೆ. ನಾಳೆಯಿಂದ ಗ್ರಾಹಕರ ಸೇವೆಗೂ ಕೂಡ ತೆರೆದುಕೊಳ್ಳುತ್ತೆ. ಇವತ್ತು ಮಹಾಶಿವರಾತ್ರಿಯ ದಿನ ಕೆಫೆ ಆರಂಭ ಮಾಡ್ತೀವಿ ಅನ್ನುವಂಥ ಮಾತನ್ನು ಮಾಲೀಕರಿಗಾಗಲೇ ಹೇಳಿದ್ರು. ಅದರಂತೆ ಇವತ್ತು ಪೂಜಾ ವಿಧಿವಿಧಾನ.
ಗ್ರಾಹಕರಿಂದ ತುಂಬಿ ತುಳುಕ್ತಾ ಇದ್ದಂತಹ ರಾಮೇಶ್ವರಂ ಕೆಫೆ ಮಾರ್ಚ್ ಒಂದರ ಬ್ಲಾಸ್ಟ್ನ ನಂತರ ಬಿಕೋ ಅಂತ ಇತ್ತು. ಈಗ ಮತ್ತೆ ನಳನಳಿಸ್ತಾ ಇದೆ. ರಿಪೇರಿ ಕೆಲಸ ಎಲ್ಲ ಮುಗಿದು ಇವತ್ತು ಪೂಜೆ ನಡೀತಾ ಇದೆ. ನಾಳೆಯಿಂದ ಮತ್ತೆ ಯಥಾ ಪ್ರಕಾರ ಸೇವೆ ಆರಂಭವಾಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.